ಎಲೆಕ್ಷನ್ ಬಂದು ನಿಂತ್ಕೊಳ್ಳೋದು ಏನು ಗೊತ್ತಾ ಸರ್, ಅವರು ಅವರು ಬಡವರಿಗೆ ಅವ್ರು ಒಳ್ಳೇದು ಮಾಡಲ್ಲ, ಅವರು ಮಾಡ್ಕೊಳಕ್ಕೆ ನಿಂತ್ಕೊತಾರೆ ಸರ್.
ಅಂತ ಏನು ಇಂಪ್ರೂವ್ಮೆಂಟ್ ಇಲ್ಲ, ಯಾವ ಅಭಿವೃದ್ಧಿಗಳು ಆಯ್ತಲ್ಲ, ಏನಿಲ್ಲ, ಸುಮ್ಮನೆ ಆಶ್ವಾಸನೆ ಕೊಡ್ತಾರೆ ಅಷ್ಟೇ.
ಸ್ವಾಮಿ, ಗ್ಯಾರಂಟಿಗೆ ದುಡ್ಡಿಲ್ಲ, ಅಭಿವೃದ್ಧಿಗೆ ಎಲ್ಲಿದೆ ದುಡ್ಡು?
ಮಂಡ್ಯ ಶಾಸಕರೇ ಅಂತೆಲ್ಲ ಎಲ್ಲಾ ಶಾಸಕರಿಗೂ ಈ ಸರ್ಕಾರ ಅನುದಾನ ಕೊಡೋಕೆ, ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಏನು ಅನುದಾನ ಕೊಡ್ತಾರೆ?
ಆಸ್ಪತ್ರೆ, ಸರ್ಕಾರಿ ಸ್ಕೂಲ್ಗಳು ಇವು ಅಭಿವೃದ್ಧಿ
ಅಭಿವೃದ್ಧಿ ಆಗ್ಬೇಕು, ಸಾವಿರ ಜನಕ್ಕೆ ಅನುಕೂಲ ಆಗಬೇಕು, ಯಾರೋ ಒಬ್ರಿಗೆ ಅನುಕೂಲ ಆಗೋದಲ್ಲ. ಹಾ
ಕೆಲಸಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮೂವತ್ತು ಕೋಟಿ ನಲ್ವತ್ತು ಕೋಟಿ ತಂದಿದ್ದಾರೆ ಬರೀ ವಸ್ತ್ರಾಳ್ ಹೋಬಳಿ ಒಂದಕ್ಕೆ.
ನಮ್ಮ ಇದಕ್ಕೆ ಹಾಗೆ ಇಲ್ಲ, ನಮ್ಮ ಊರಿಗೆ ಆಗಿಲ್ಲ.
ಕೆಜಿ ಅಕ್ಕಿ ಕೊಡ್ತೀವಿ, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತಾರೆ, ಐದು ಕೆಜಿ ಕೊಡ್ತಾವ್ರೆ. ಯಾವ ಇನ್ನ ಐದು ಕೆಜಿ ಎಲ್ಲಿ ನಿಂತ್ಕೊಂಡು ತಂದು ಕೊಡ್ತಾ ಇದಾರೆ?
ಕಾರ್ಯಗಳಾಗ್ತಾ ಇದೆಯಾ ನಿಮ್ಮೂರು?
ಏ ಪೂಜೆ ಮಾಡೋರ ಇವಾಗ ಮಾಡೋರ ಹೆಂಗೋ ಗೊತ್ತಿಲ್ಲ, ಒಟ್ಟೆ ಪೂಜೆ ಮಾಡೋರ ಇನ್ನು ಆಗಿಲ್ಲ, ಇನ್ನು ಮಾಡೋರ ಇಲ್ಲ ಅಷ್ಟೇ.
ನೋ ಸರ್, ಯಾವ ಕೆಲಸಗಳು ಆಗ್ತಾ ಇಲ್ಲ, ಏನು ಆಗ್ತಾ ಇಲ್ಲ, ಏನ್ ಕೇಳಿದ್ರು ಯಾರು ಉತ್ತರನೂ ಕೊಡೋದಿಲ್ಲ.
ಏರಿಯಾ ರೋಡ್ಗಳಿದೆಯಲ್ಲ ಅವೆಲ್ಲ ಹಂಗಂಗೆ ಇದೆ ಗುಂಡಿಗಳು. ಈ ಚಾಮುಂಡೇಶ್ವರಿ ನಗರ ರೋಡ್ ಇದೆಯಲ್ಲ, ಅದಂತೂ ಈ ಟ್ಯಾಂಕ್ ತವಿಂದ ಜೈಲ್ ಖಾನಿ ಇದೈತೆ ಸೂರ್ಯ ಮೆಡಿಕಲ್ ಅಂತ, ಅಲ್ಲಿವರೆಗೂ ಕಿತ್ತೋಗದೆ ರೋಡು. ಅದಂತೂ ರೆಡಿ ಮಾಡಿಲ್ಲ. ಮೇನ್ ರೋಡ್ ಮಾತ್ರ ಹಾಕಿದ್ದಾರೆ.
ನಾವು ನಾನು ಹುಟ್ಟಿದ ಎಂಟು ವರ್ಷ, ಎಂಬತ್ತು ವರ್ಷ, ಇವತ್ತುವರೆಗೂ ಹಕ್ಕುಪತ್ರನ ಯಾರು ಕೊಡ್ಬೇಕು, ಏನು ಮಾಡ್ಬೇಕು ಅಂತ ಯಾರು ಬ ಮಾಡ್ಕೊಡ್ತೀವಿ ಅಂತಾರೆ. ಕಾಂಗ್ರೆಸ್ ಪಕ್ಷವ್ರು ಬರ್ತಾರೆ, ಮಾಡ್ಕೊಡ್ತೀವಿ ಅಂತಾರೆ. ಒಟ್ಟು ಅವ್ರು ಏನು ಗೊತ್ತಾ ಸರ್, ಅವರ ನಾಲ್ಕು ಜನಕ್ಕೆ ಬಡವ್ರ ಬಗ್ಗರಿಗೆ ನುಣ್ಣು ತೀರ್ಸಾಕ್ಬಿಡ್ತಾರೆ ಸರ್. ಎಲೆಕ್ಷನ್ ಬಂದು ನಿಂತ್ಕೊಳ್ಳೋದು ಏನು ಗೊತ್ತಾ ಸರ್, ಅವರು ಅವರು ಬಡವ್ರಿಗೆ ಅವ್ರು ಒಳ್ಳೇದು ಮಾಡಲ್ಲ, ಅವರು ಮಾಡ್ಕೊಳಕ್ಕೆ ನಿಂತ್ಕೊತಾರೆ ಸರ್.
ಏನು ಅಭಿವೃದ್ಧಿ ಮಾಡ್ತಾರೆ? ಕಾಂಗ್ರೆಸ್ ಗ್ಯಾರಂಟಿಗಳು ಕೊಡ್ತೀವಿ ಅಂದ್ರೆ ಗ್ಯಾರಂಟಿಗಳು ಇಲ್ಲ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೀವಿ ಅದು ಬರ್ತಾ ಇಲ್ಲ. ಗೃಹಲಕ್ಷ್ಮಿಯವರು ಒಬ್ಬೊಬ್ರು ಬರ್ತಾ ಒಬ್ರು ಬರ್ತಾ ಇಲ್ಲ. ಏನು ಗ್ಯಾರಂಟಿ ಏನು ಅಭಿವೃದ್ಧಿ ಮಾಡ್ತಾ ಇಲ್ಲ. ಎಲ್ಲ ಅವರ ಗೆಲ್ಲ ಗಂಟೆ ಆಸ ಆಶ್ವಾಸನೆ ಕೊಟ್ಟರು, ಗೆದ್ದ ಮೇಲೆ ಹಿಡ್ಕರೆ ಚೊಂಬ ಕೊಬ್ಬರು ಕಡಿದ್ರು. ಏನು ಮಾಡ್ತಾರೆ ಎಲ್ಲ ಇರೋಳಿಗೆ ನೀವೇ ನೋಡ್ತಾರೆ ಕಣ್ಣಾರ.
ಎಲ್ಲ ಸಾಲ ಮಾಡ್ಕೊಂಡಿದ್ದೀವಿ ಅಪ್ಪ, ಈಗ ಸಾಲ ತೀರ್ಸೋದು ಹೆಂಗೆ? ಟೊಮಾಟೊ ರೇಟ್ ಎಲ್ಲ ರೈತರು ಬೆಲೆ ಇಲ್ಲ, ಏನಿಲ್ಲ. ಹತ್ತು ರೂಪಾಯಿ ಕೆ ಜಿ ತಗೊಂಡ್ರು ಟೊಮಾಟೊ ಇಲ್ಲ ನೋಡಿ ನೀವೇ ರಾಶಿನ. ಅದಕ್ಕೆ ಯಾವುದೇ ಕಾರಣದಿಂದ ಏನೂ ಅನುಕೂಲ ಇಲ್ಲ ಕಣಪ್ಪ.
ಅಭಿವೃದ್ಧಿ ಕಾಲದಲ್ಲಿ ಅಲ್ಪ ಸ್ವಲ್ಪ ಒಂದಾಗಿದ್ರೆ ಹತ್ತಾಗಲ್ಲ, ಹತ್ತು ಹತ್ತು ಮಾಡ್ತೀನಿ ಅಂತ ಹೇಳ್ತಾರೆ, ಒಂದಾಗಿರ್ತದೆ ಅಷ್ಟೇ, ಇನ್ನು ಒಂಬತ್ತು ಮೈನಸ್ ಅದು. ಅಂತ ಏನು ಇಂಪ್ರೂವ್ಮೆಂಟ್ ಇಲ್ಲ, ಯಾವ ಅಭಿವೃದ್ಧಿಗಳು ಆಯ್ತಲ್ಲ, ಏನಿಲ್ಲ, ಸುಮ್ಮನೆ ಆಶ್ವಾಸನೆ ಕೊಡ್ತಾರೆ ಅಷ್ಟೇ, ಮಾಡ್ತೀವಿ ಭರವಸೆ ಕೊಡ್ತಾರೆ.
ಸ್ವಾಮಿ, ಗ್ಯಾರಂಟಿಗೆ ದುಡ್ಡಿಲ್ಲ, ಅಭಿವೃದ್ಧಿಗೆ ಎಲ್ಲಿದೆ ದುಡ್ಡು? ಮೇಲ್ಮಟ್ಟದಲ್ಲಿ ಪಿ ಡಬ್ಲ್ಯೂ ಇಲಾಖೆಯಲ್ಲಿ ಮುನ್ನೂರು ಕೋಟಿ ಗುತ್ತಿಗೆದಾರರಿಗೆ ಬಾಕಿ ಇದೆ. ಯಾವುದೇ ಇಲಾಖೆಯಲ್ಲಿ ಒಂದು ಬಿಲ್ ಆಯ್ತಾ ಇಲ್ಲ, ಒಂದು ಕಾಮಗಾರಿ ಆಯ್ತಾ ಇಲ್ಲ. ಅಭಿವೃದ್ಧಿ ಮಾಡೋಕ್ಕೆ ಶಾಸಕರು ಉತ್ಸಾಹಕರಾಗಿದ್ರು, ಸರ್ಕಾರದ ಮಟ್ಟದಲ್ಲಿ ಹಣ ಇಲ್ಲ ಅಂದಾಗ ಹೆಂಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಇದೆ ಹೇಳಿ ಸರ್?
ನಮ್ಮ ಮಂಡ್ಯ ಶಾಸಕರೇ ಅಂತೆಲ್ಲ ಎಲ್ಲ ಶಾಸಕರಿಗೂ ಈ ಸರ್ಕಾರ ಅನುದಾನ ಕೊಡೋಕೆ, ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಏನು ಅನುದಾನ ಕೊಡ್ತಾರೆ? ನಮ್ಮ ಮಂಡ್ಯ ಹೊಸಳ್ಳಿ ರೋಡ್ ನೋಡಿ, ಬೇರೆ ಎಲ್ಲೂ ಹೋಗಬೇಡಿ, ಇಲ್ಲಿಂದ ಹೋಗಲ್ಲಿ ವಿಡಿಯೋ ಮಾಡಿ ದಯವಿಟ್ಟು. ಅಲ್ಲಿ ಸ್ಕೂಲ್ ಬಸ್ಸು ಮತ್ತು ಮಕ್ಕಳುಗಳು ಓಡಾಡ ಓಡಾಡ್ತಾರೆ ಡೈಲಿ, ತುಂಬ ಕಷ್ಟ ಆಯ್ತೈತೆ. ದಯವಿಟ್ಟು ಎಲ್ಲ ಅಭಿವೃದ್ಧಿ ಮಾಡಲಿಲ್ಲ ಅಂದರೆ ಅದೊಂದು ರೋಡ್ ಮಾಡ್ಕೊಡೋಕ್ಕೆ ಈ ಮುಖ ನಿಮ್ಮ ಮೂಲಕ ನಮ್ಮ ಶಾಸಕರನ್ನ ವಿನಂತಿ ಮಾಡ್ತೀವಿ ಸರ್.
ನೀರಾವರಿ ವ್ಯವಸ್ಥೆ, ಕಾವೇರಿ ನದಿ ನಮ್ಮ ಪಕ್ಕದಲ್ಲೇ ಇದ್ರೂ ಕೂಡ ಕುಡಿಯೋಕೆ ನೀರು ನಮ್ಮ ನಮ್ಗಳಲ್ಲಿಲ್ಲ. ಸೊ ಪ್ರತಿಯೊಬ್ಬರೂ ಈ ಒಂದು ಕೆಲಸ ನಿಟ್ಟಿನಲ್ಲಿ ಕೆಲಸ ಮಾಡಿ ಕಾವೇರಿ ನೀರು ಮತ್ತು ಉದ್ಯೋಗ ಎರಡನ್ನ ನಮಗೆ ಕೊಟ್ಟರೆ ಜನರು ಸಮ ಸಂತೋಷಕರವಾಗಿ ಬದುಕ್ತಾರೆ ಸರ್.
ಎರಡು ವರ್ಷ ಆಯಿತು ಅವರು ಗೆದ್ದಿ, ಎರಡು ವರ್ಷದ ನಮ್ದು ಒಂದು ಕಿತ್ತೋಗಿರೋ ರೋಡನ್ನೇ ರೆಡಿ ಮಾಡ್ಸೋಕೆ ಆಯ್ತಾ ಇಲ್ಲ. ಇವಾಗ ಅವಾಗ ಅಂತಾರೆ. ನಾವು ಅರ್ಜಿ ಎಲ್ಲಾನು ಕೊಟ್ಟು ಬಸ್ರಾಳಲ್ಲಿ ಕೊಟ್ಟು ಮತ್ತು ಮುತ್ತೇಗೆರೆಯಲ್ಲಿ ಇವಾಗ ಇದು ನಡೀತು, ಅವಾಗ ಗ್ರಾಮ ಸಭೆ ನಡೀತು, ಅವಾಗಲೂ ಕೊಟ್ಟಿದ್ದೀವಿ, ಆವಾಗಲೂ ಮಾಡಿಸ್ಕೊಡ್ತೀವಿ, ತಾಳ್ಮೆಯಿಂದಿರಿ ತಾಳ್ಮೆಯಿಂದಿರಿ ಅಂತಾರೆ. ಇನ್ನೂ ಅದು ಆಗಿಲ್ಲ ಸರ್. ಎಲ್ಲ ಕಿತ್ತೋಗದೆ ಯಾರು ಬರೋಕ್ಕೂ ಇಲ್ಲ ಹೋಗಂಗೂ ಇಲ್ಲ, ಹಂಗಾಗಿದೆ ನಮ್ಮ ರೋಡ್.
ಆಸ್ಪತ್ರೆ ಮಾಡಿ ಪೆಂಡಿಂಗ್ ನಿಲ್ಲಿಸ್ಬಿಟ್ರು. ಅದ ಸಾರ್ವಜನಿಕರಿಗೆ ಅನುಕೂಲ ಆಗೋವಂಥದ್ದು ಅಂಥವೆಲ್ಲ ಆಗಬೇಕು. ಯಾವ್ಯಾವ ತಗೋಬಿಟ್ಟು ರೋಡ್ ಕೆರೆದ್ಬಿಟ್ಟು ಮಣ್ಣು ಎಸ್ಬಿಟ್ಟು ಅಂಥವಕ್ಕೆಲ್ಲ ಮಾಡೋದು. ಈಗ ಮಾಡಿರೋ ರೋಡ್ನೇ ಮಾಡ್ತಾವ್ರೆ, ಆಸ್ಪತ್ರೆ ಮಾಡೋದು ನಿಲ್ಲಿಸ್ಬಿಟ್ರು ಅವರು. ಮಾಡಿಸ್ಬೇಕದ
ಆಸ್ಪತ್ರೆ, ಸರ್ಕಾರಿ ಸ್ಕೂಲ್ಗಳು ಇವು ಅಭಿವೃದ್ಧಿ
ಅಭಿವೃದ್ಧಿ ಆಗ್ಬೇಕು, ಸಾವಿರ ಜನಕ್ಕೆ ಅನುಕೂಲ ಆಗ್ಬೇಕು, ಯಾರೋ ಒಬ್ರಿಗೆ ಅನುಕೂಲ ಆಗೋದಲ್ಲ. ಹಾಂ,
ಕೆಲವೊಂದಷ್ಟು ಮಂದಿ ಕೆಲಸಗಳಾಗ್ತಾ ಇದೆ ಅಂತ ಹೇಳ್ತಾ ಇದಾರೆ. ಮೂವತ್ತು ಕೋಟಿ ನಲ್ವತ್ತು ಕೋಟಿ ತಂದಿದ್ದಾರೆ ಬರೀ ಹೊಸರಾಳ್ ಹೋಬ್ಳಿಗೆ ಒಂದಕ್ಕೆ ಅಂತ.
ಹ್ಮ್ ನಮ್ಮ ಇದಕ್ಕೆ ಆಗೇ ಇಲ್ಲ, ನಮ್ಮ ಊರಿಗೆ ಆಗಿಲ್ಲ.
ಐದು ಕೆಜಿ ಅಕ್ಕಿ ಕೊಡ್ತೀವಿ, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತಾರೆ, ಐದು ಕೆಜಿ ಕೊಡ್ತಾವ್ರೆ. ಯಾವ ಇನ್ನ ಐದು ಕೆಜಿ ಎಲ್ಲಿಂದ ಕಂಡು ತಂದು ಕೊಡ್ತಾ ಇದಾರೆ? ಎರಡ್ ಸಾವಿರ ಹಾಕ್ತೀವಿ ಅಂತಾರೆ, ಯಾವ ಎರಡ್ ಸಾವಿರ ಹಾಕ್ತಾ ಇದಾರೋ? ಅಂಗವಿಕಲರಿಗೆ ದುಡ್ಡೇ ಬರ್ತಾ ಇಲ್ಲ ನೋಡಿ, ಇಂಥವ್ರಿಗೆಲ್ಲ ದುಡ್ಡೇ ಬರ್ತಾ ಇಲ್ಲ ಸರಿಯಾಗಿ.
ಸ್ವಾಮಿ ಹೇಳ್ದ ಅರ್ಥ ಮಾಡ್ಕೊಳ್ಳಿ, ಅನುದಾನ ಕೊಡಕ್ಕೆ ದುಡ್ಡಿಲ್ಲ, ಶಾಸಕರು ಬಂದು ಇಲ್ಲೇನು ಮಾಡೋರು ಪಾಪ. ಅವ್ನ ಮೇಲೆ ಕೊಟ್ರಲ್ಲ ಅವನು ಮುಖ್ಯಮಂತ್ರಿ ಕೊಟ್ರೆ ಇವನು ಬಂದು ಮಾಡ್ತಾನೆ. ಅದನ್ನು ರೋಡ್ ಈಗ ಪೂಜೆ ಮಾಡೋನಪ್ಪ, ಅವ್ನ ಗೆದ್ದೆ ಯಾವ ಕಾಲ ಆಯಿತು? ಈ ಹೋಗಿ ಊರೊಳಗೆ ಹೋಗಿ ನೀವು ರೋಡ್ಗಳು ನೋಡಿ ಗೊತ್ತಾಯ್ತದ ಏನು ಇತ್ತು ಅಂತ.
ಸುಮಾರು ಆಲೆ ಮೂರ್ನಾಲ್ಕು ವರ್ಷ ಜಾಸ್ತಿನೇ ಆಗೋಯ್ತು. ಆದ್ದರಿಂದ ಅವೆಲ್ಲ ತೊಂದರೆ. ಊರೊಳಗಡೆ ಯಾವ ಗ್ರ್ಯಾಂಟು ಇಲ್ಲ, ಯಾವ ಇದೂ ಇಲ್ಲ, ಅನುದಾನಗಳು ಇಲ್ಲ. ಪಂಚಾಯತಿಗಳಿಗೆ ಯಾವ ಮುಖಂಡರುಗಳು ಯಾವ ಇದನ್ನೂ ಕಳಿಸ್ತಾ ಇಲ್ಲ. ಎಲ್ಲ ಅವ್ರವ್ರ ಮನೆ ಸೇಫ್ಟಿಯಾಗಿ ನೋಡ್ಕೋತಾರೆ, ಮನೆ ಸೇರ್ಕೋತಾರೆ ಅಷ್ಟೇ ಹೊರತು ಇನ್ಯಾವುದೇ ಕಾರಣಕ್ಕೂ ಯಾರೂ ಬರೋದಿಲ್ಲ.
ನೋ ಸರ್, ಯಾವ ಕೆಲಸಗಳು ಆಗ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ. ಏನು ಕೇಳಿದ್ರು ಯಾರು ಉತ್ತರನೂ ಕೊಡೋದಿಲ್ಲ. ಏನೇ ಕೇಳಿದ್ರು ಅವ್ರು ಕೇಳಿ ಇವ್ರು ಕೇಳಿ ಅಂತ ಹೇಳ್ತಾರೆ. ಅವ್ರ ಎಲೆಕ್ಷನ್ನು ಓಟು ಅಂತ ಹಾಕಿಸ್ಕೊಳ್ಬೇಕು ಮೇಡಮ್, ನಾಳೆಗೆ ಮಾಡಿಸಿ ನಾಳೆಗೆ ಮಾಡಿಸಿ ಅಂತಾರೆ. ಇದುವರೆಗೂ ಯಾರು ಬಂದೂ ಇಲ್ಲ, ಏನೂ ಇಲ್ಲ. ಏನು ಕೇಳಿದ್ರು ಹ್ಞೂ ಅಂತಾರೆ. ಅವ್ರ ಎಲೆಕ್ಷನ್ ಆಗೋವರೆಗೂ ಅಷ್ಟೇ. ಎಲೆಕ್ಷನ್ ಆಯಿತು ಅಂತಾಗ ನಮ್ಮ ಕಾಲಿಡೀರಿ ನಮ್ಮ ಕಾಲಿಡೀರಿ ಅಂತ ಎಲೆಕ್ಷನ್ ಮೊದಲು. ಎಲೆಕ್ಷನ್ ಆದಮೇಲೆ ವೆಯ್ಟ್ ಮಾಡ್ರಿ, ನಿಂತ್ಕೊಳ್ಳಿ, ನಾಲ್ಕು ಮಂದಿ ನಾಳಿದ್ದು ಮನಿತಾರೆ. ಯಾಕೆ ಅವ್ರು ಅದ ತೀರ್ಕೊಳ್ಳುತ್ತಲ್ಲ ಸರ್, ಹಾಗಾಗಿ ಹಂಗೆ ಮಾಡ್ತಾರೆ. ಯಾವ ಅಭಿವೃದ್ಧಿನೂ ಮಾಡಿಲ್ಲ, ಏನೂ ಮಾಡಿಲ್ಲ.